ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತಿ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಗಿರಿರಾಜನ ಪತ್ರಿಯಾಗಿ ಉಮೆಯು ಪಾರ್ವತಿಯಾಗಿ ಆತನ ಮನೆಯಲ್ಲಿ ಅವತಾರವನ್ನೆತ್ತಿದ್ದಾಳೆ. ಆ ಪಾರ್ವತಿಯನ್ನು ಶಂಕರನೊಡನೆ ಸೇರಿಸುವ ಸಲುವಾಗಿ ನಾರದರು ಹಿಮವಂತನ ಮನೆಗೆ ಹೋಗಿ ಆಕೆಯ ಕೈ ಹಿಡಿದು ಆಕೆಯ ಮುಖಲಕ್ಷಣಗಳನ್ನು ನೋಡಿ ಆಕೆಯ ಭವಿಷ್ಯವನ್ನು ಹೇಳುವ ನೆಪದಲ್ಲಿ ಹಿಮವಂತನಿಗೆ ಆತನ ಮಗಳನ್ನು ಶಿವನಿಗೆ ಕೊಡುವಂತೆ ಸೂಚಿಸಿದ್ದಾರೆ. ಹಾಗೂ ಶಿವೆಗೂ ಕೂಡ ಶಿವನನ್ನು ಒಲಿಸಿಕೊಳ್ಳಲು ಬೇಕಾದಂತಹ ತಪಸ್ಸನ್ನು ಮಾಡುವಂತೆಯೂ ಸೂಚಿಸಿದ್ದಾರೆ. ಕಥೆಯನ್ನು ಮುಂದುವರಿಸುತ್ತಾ ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ನೀನು ಸ್ವರ್ಗಲೋಕಕ್ಕೆ ತೆರಳಿದ ಬಳಿಕ ಸ್ವಲ್ಪ ಕಾಲ ಕಳೆದು ಹೋದ ಮೇಲೆ ಒಂದು ದಿನ ಮೇನಾದೇವಿಯು ಹಿಮವಂತನ ಬಳಿಗೆ ಹೋಗಿ ವಂದಿಸಿದಳು. ಆ ಗಿರಿ ಕಾಮಿನಿಯು ಮತ್ತೆ ತನ್ನ ಪತಿಯಲ್ಲಿ ವಿನಯದಿಂದ ಎಂತೆಂದಳು. ಮೇನಾದೇವಿಯು ಹೇಳುತ್ತಾಳೆ, ಪ್ರಾಣನಾಥ, ಅಂದು ನಾರದ ಮುನಿಗಳು ಹೇಳಿದ ಮಾತನ್ನು ಸ್ತ್ರೀ ಸ್ವಭಾವದಿಂದಾಗಿ ನಾನು ಚೆನ್ನಾಗಿ ತಿಳಿಯಲಿಲ್ಲ. ನೀವು ಕನ್ಯೆಯ ವಿವಾಹವನ್ನು ಯಾರಾದರೂ ಸುಂದರ ವರನೊಂದಿಗೆ ಮಾಡಿರಿ ಎಂಬುದೇ ನನ್ನ ಪ್ರಾರ್ಥನೆ. ಆ ವಿವಾಹವು ಸರ್ವಥಾ ಅಪೂರ್ವ ಸುಖವನ್ನು ಕೊಡುವುದು. ಗಿರಿಜೆಯು ಗಿರಿಜೆಯ ವರನು ಶುಭ ಲಕ್ಷಣಗಳಿಂದ ಸಂಪನ್ನನಾಗಿ ಕುಲೀನನಾಗಿರಬೇಕು. ನನ್ನ ಮಗಳು ನನಗೆ ಪ್ರಾಣಗಳಿಗಿಂತಲೂ ಹೆಚ್ಚು ಪ್ರಿಯವಾಗಿದ್ದಾಳೆ. ಆಕೆಯು ಉತ್ತಮ ವರವನ್ನು ಪಡೆದು ಪ್ರಸನ್ನ ಮತ್ತು ಸುಖಿಯಾಗುವಂತೆ ಮಾಡಿರಿ. ನಿಮಗೆ ನಾನು ನಮಸ್ಕರಿಸುತ್ತಿದ್ದೇನೆ. ಹೀಗೆ ಹೇಳಿ ಮೇನೆಯು ಪತಿಯ ಚರಣಗಳಲ್ಲಿ ಕೆಳಗಿ ಬಿದ್ದಳು. ಆಗ ಆಕೆಯ ಮುಖದಲ್ಲಿ ಕಣ್ಣೀರ ಧಾರೆಗಳು ಹರಿಯುತ್ತಿದ್ದವು. ಪ್ರಜ್ಞಾ ಶಿರೋಮಣಿ ಹಿಮವಂತನು ಅವಳನ್ನು ಎಬ್ಬಿಸಿ ಸಮಜಾಯಿಸಲು ಪ್ರಾರಂಭಿಸಿದನು. ಹಿಮಾಲಯನು ಹೇಳುತ್ತಾನೆ, ಮೇನಾದೇವಿಯೇ, ನಾನು ಯಥಾರ್ಥ ಮತ್ತು ತತ್ವದ ಮಾತನ್ನು ಹೇಳುವೆನು, ಹೇಳು. ಭ್ರಮೆಯನ್ನು ತೊರೆ. ಮುನಿಯ ಮಾತು ಎಂದಿಗೂ ಸುಳ್ಳಾಗಲಾರದು. ನಿನಗೆ ಮಗಳ ಮೇಲೆ ಪ್ರೀತಿ ಇರುವುದಾದರೆ ಅವಳು ಭಕ್ತಿಪೂರ್ವಕ ಸುಸ್ಥಿರ ಚಿತ್ತದಿಂದ ಭಗವಾನ್ ಶಂಕರನ ತಪಸ್ಸು ಮಾಡುವಂತೆ ಆದರದಿಂದ ಕಲಿಸು. ಮೇನಕೆ, ಭಗವಾನ್ ಶಿವನು ಪ್ರಸನ್ನನಾಗಿ ಕಾಳಿಯ ಪಾಣಿಗ್ರಹಣ ಮಾಡಿದರೆ ಎಲ್ಲವೂ ಶುಭವೇ ಆಗುವುದು. ನಾರದರು ತಿಳಿಸಿದ ಅಮಂಗಲ ಅಥವಾ ಅಶುಭವು ನಾಶವಾದೀತು. ಶಿವನ ಬಳಿಯಲ್ಲಿ ಎಲ್ಲ ಅಮಂಗಲಗಳು ಸದಾ ಮಂಗಳ ರೂಪವಾಗುತ್ತವೆ. ಅದಕ್ಕಾಗಿ ನೀನು ಮಗಳಿಗೆ ಶಿವನ ಪ್ರಾಪ್ತಿಗಾಗಿ ತಪಸ್ಸು ಮಾಡುವಂತೆ ಶೀಘ್ರವಾಗಿ ಉಪದೇಶಿಸು.
ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹಿಮವಂತನ ಮಾತನ್ನು ಕೇಳಿ ಮೇನೆಗೆ ಬಹಳ ಸಂತೋಷವಾಯಿತು. ಅವಳು ತಪಸ್ಸಿನಲ್ಲಿ ರುಚಿ ಉಂಟು ಮಾಡಲೆಂದು ಮಗಳಿಗೆ ಉಪದೇಶಿಸಲು ಅವಳ ಬಳಿಗೆ ಹೋದಳು. ಆದರೆ ಮಗಳ ಸುಕುಮಾರ ಶರೀರವನ್ನು ನೋಡಿ ಮೇನೆಯ ಮನಸ್ಸಿನಲ್ಲಿ ಭಾರಿ ವ್ಯಥೆಯುಂಟಾಯಿತು. ಆಕೆಯ ಎರಡೂ ಕಣ್ಣುಗಳಲ್ಲಿ ನೀರು ತುಂಬಿ ಬಂತು. ಮತ್ತೆ ಗಿರಿಪ್ರಿಯೆ ಮೇನೆಯಲ್ಲಿ ಮಗಳಿಗೆ ಉಪದೇಶವನ್ನು ಕೊಡುವ ಶಕ್ತಿ ಉಳಿಯಲಿಲ್ಲ. ತನ್ನ ತಾಯಿಯ ಆ ಪ್ರಯತ್ನವನ್ನು ಪಾರ್ವತಿಯು ಆಗಲೇ ಅರಿತುಕೊಂಡಳು. ಆಗ ಆ ಸರ್ವಜ್ಞ ಪರಮೇಶ್ವರಿ ಕಾಳಿಕಾದೇವಿಯು ತಾಯಿಯನ್ನು ಪದೇ ಪದೇ ಆಶ್ವಾಸನೆಯನ್ನಿತ್ತು ನುಡಿಯುತ್ತಾಳೆ. ಅಮ್ಮ, ನೀನು ತುಂಬಾ ಬುದ್ಧಿವಂತಳಾಗಿರುವೆ. ಈ ನನ್ನ ಮಾತನ್ನು ಕೇಳು. ಇಂದಿನ ಬೆಳಗಿನ ಜಾವದ ಬ್ರಾಹ್ಮ ಮುಹೂರ್ತದಲ್ಲಿ ನಾನು ಒಂದು ಸುಂದರ ಸ್ವಪ್ನವನ್ನು ನೋಡಿದೆನು. ಅದನ್ನು ಹೇಳುವೆನು. ತಾಯಿ, ಸ್ವಪ್ನದಲ್ಲಿ ಓರ್ವ ದಯಾಳು ತಪಸ್ವಿ ಬ್ರಾಹ್ಮಣನು ನನಗೆ ಶಿವನ ಪ್ರಸನ್ನತೆಗಾಗಿ ಉತ್ತಮ ತಪಸ್ಸು ಮಾಡುವಂತೆ ಉಪದೇಶಿಸಿದನು. ನಾರದನೇ, ಇದನ್ನು ಕೇಳಿದ ಮೇನೆಯು ಬೇಗನೆ ತನ್ನ ಪತಿಯನ್ನು ಕರೆಸಿದಳು ಹಾಗೂ ಮಗಳು ಕಂಡ ಸ್ವಪ್ನವನ್ನು ಪೂರ್ಣವಾಗಿ ಹೇಳಿದಳು. ಮೇನಕೆಯ ಮುಖದಿಂದ ಪುತ್ರಿಯ ಸ್ವಪ್ನವನ್ನು ಕೇಳಿ ಗಿರಿರಾಜ ಹಿಮಾಲಯನು ಬಹಳ ಸಂತೋಷಗೊಂಡು ತನ್ನ ಪ್ರಿಯ ಪತ್ನಿಯನ್ನು ಸಮಜಾಯಿಸುತ್ತಾ ನುಡಿಯುತ್ತಾನೆ. ಪ್ರಿಯೇ, ಹಿಂದಿನ ರಾತ್ರಿಯಲ್ಲಿ ನಾನು ಒಂದು ಕನಸನ್ನು ಕಂಡೆ. ಅದನ್ನು ಆದರದಿಂದ ಹೇಳುವೆನು. ನೀನು ಪ್ರೇಮಪೂರ್ವಕವಾಗಿ ಕೇಳು. ಒಬ್ಬರು ದೊಡ್ಡ ತಪಸ್ವಿಗಳಿದ್ದರು. ನಾರದರು ಹೇಳಿದ ವರನ ಲಕ್ಷಣಗಳಂತೆ ಲಕ್ಷಣಗಳನ್ನು ಅವರು ಧರಿಸಿದ್ದನು. ಅವನು ಅತ್ಯಂತ ಪ್ರಸನ್ನತೆಯಿಂದ ನನ್ನ ನಗರದ ಸಮೀಪಕ್ಕೆ ತಪಸ್ಸಿಗಾಗಿ ಬಂದನು. ಅವನನ್ನು ನೋಡಿ ನನಗೆ ಬಹಳ ಹರ್ಷವಾಯಿತು. ಹಾಗೂ ನಾನು ನನ್ನ ಪುತ್ರಿಯನ್ನು ಜೊತೆಗೆ ಕರೆದುಕೊಂಡು ಅವನ ಬಳಿಗೆ ಹೋದೆನು. ಆಗ ನನಗೆ ನಾರದರು ತಿಳಿಸಿದ ವರನು ಭಗವಾನ್ ಶಂಭುವೇ ಆಗಿದ್ದಾನೆ ಎಂದು ತಿಳಿಯಿತು. ಆಗ ನಾನು ಆ ತಪಸ್ವಿಯ ಸೇವೆಗಾಗಿ ನನ್ನ ಪುತ್ರಿಗೆ ಉಪದೇಶಿಸಿ ಅವನಲ್ಲಿಯೂ ಆ ಈಕೆಯ ಸೇವೆಯನ್ನು ಸ್ವೀಕರಿಸಬೇಕೆಂದು ಪ್ರಾರ್ಥಿಸಿಕೊಂಡೆ. ಆದರೆ ಆಗ ಅವನು ನನ್ನ ಮಾತಿಗೆ ಒಪ್ಪಲಿಲ್ಲ. ಅಷ್ಟರಲ್ಲಿ ಅಲ್ಲಿ ಸಾಂಖ್ಯ ಮತ್ತು ವೇದಾಂತಕ್ಕನುಸಾರ ಬಹಳ ದೊಡ್ಡ ವಿವಾದ ಉಂಟಾಯಿತು. ಅನಂತರ ಅವನ ಆಜ್ಞೆಯಂತೆ ನನ್ನ ಮಗಳು ಅಲ್ಲೇ ನಿಂತು ಬಿಟ್ಟಳು. ತನ್ನ ಹೃದಯದಲ್ಲಿ ಅವನ ಕಾಮನೆಯನ್ನೇ ಇರಿಸಿಕೊಂಡು ಭಕ್ತಿಪೂರ್ವಕ ಅವನನ್ನು ಸೇವಿಸತೊಡಗಿದಳು. ಸುಮುಖಿಯೇ, ಇದೇ ನಾನು ಕಂಡ ಸ್ವಪ್ನವಾಗಿದೆ. ಇದನ್ನು ನಿನಗೆ ತಿಳಿಸಿದೆ. ಆದ್ದರಿಂದ ಪ್ರಿಯ ಮೀನಾ, ಸ್ವಲ್ಪ ಸಮಯದವರೆಗೆ ಈ ಸ್ವಪ್ನದ ಫಲವನ್ನು ಪ್ರತೀಕ್ಷಿಸಬೇಕೆಂಬುದೇ ಈಗ ಉಚಿತವಾಗಿ ಕಾಣುತ್ತದೆ. ಇದೇ ನನ್ನ ವಿಚಾರವಾಗಿದೆ ಎಂದು ನೀನು ನಿಶ್ಚಿತವಾಗಿ ತಿಳಿ. ಬ್ರಹ್ಮದೇವರು ಹೇಳುತ್ತಾರೆ, ಮುನೀಶ್ವರ ನಾರದನೇ, ಹೀಗೆ ಹೇಳಿ ಹಿಮವಂತನು ಮತ್ತು ಮೇನೆಯು ಶುದ್ಧ ಹೃದಯದಿಂದ ಆ ಸ್ವಪ್ನದ ಫಲವನ್ನು ಪ್ರತೀಕ್ಷಿಸುತ್ತಿದ್ದರು. ದೇವರ್ಷಿಯೇ, ಶಿವಭಕ್ತ ಶಿರೋಮಣಿಯೇ, ಭಗವಾನ್ ಶಂಕರನ ಕೀರ್ತಿಯು ಪರಮ ಪಾವನವೂ ಮಂಗಲಕಾರಿಯೂ ಭಕ್ತಿವರ್ಧಕವೂ ಉತ್ತಮವೂ ಆಗಿದೆ. ನೀನು ಅದನ್ನು ಆದರದಿಂದ ಕೇಳು. ದಕ್ಷ ಯಜ್ಞದಿಂದ ತನ್ನ ನಿವಾಸ ಸ್ಥಾನವಾದ ಕೈಲಾಸಕ್ಕೆ ಬಂದು ಭಗವಾನ್ ಶಂಭುವು ಪ್ರಿಯೆಯ ವಿರಹದಿಂದ ಕಾತರನಾಗಿ ಪ್ರಾಣಪ್ರಿಯಳಾದ ಸತೀದೇವಿಯನ್ನು ಹಾರ್ದಿಕವಾಗಿ ಕುರಿತು ಚಿಂತಿಸತೊಡಗಿದನು. ತನ್ನ ಪಾರ್ಷದರನ್ನು ಕರೆಸಿ ಸತಿಗಾಗಿ ಶೋಕಿಸುತ್ತಾ ಆಕೆಯ ಪ್ರೇಮವರ್ಧಕ ಗುಣಗಳನ್ನು ಅತ್ಯಂತ ಪ್ರೀತಿಯಿಂದ ವರ್ಣಿಸತೊಡಗಿದನು. ಇದೆಲ್ಲವನ್ನು ಸಾಂಸಾರಿಕ ಗತಿಯನ್ನು ತೋರಿಸಲಿಕ್ಕಾಗಿಯೇ ಅವನು ಮಾಡಿದನು. ಮತ್ತೆ ಗೃಹಸ್ಥಾಶ್ರಮದ ಸುಂದರ ಸ್ಥಿತಿಯನ್ನು ಮತ್ತು ರೀತಿ ನೀತಿಗಳನ್ನು ತ್ಯಜಿಸಿ ಅವನು ದಿಗಂಬರನಾದನು ಹಾಗೂ ಎಲ್ಲ ಲೋಕಗಳಲ್ಲಿ ಉನ್ಮತ್ತನಂತೆ ಸಂಚರಿಸತೊಡಗಿದನು. ಲೀಲಾ ಕುಶಲನಾದ್ದರಿಂದ ವಿರಹದ ಸ್ಥಿತಿಯನ್ನು ಪ್ರದರ್ಶಿಸತೊಡಗಿದನು. ಸತಿಯ ವಿರಹದಿಂದ ದುಃಖಿತನಾಗಿ ಎಲ್ಲಿಯೂ ಆಕೆಯು ಕಂಡುಬರದೆ ಕಲ್ಯಾಣಕಾರಿ ಭಗವಾನ್ ಶಂಕರನು ಪುನಃ ಕೈಲಾಸಗಿರಿಗೆ ಮರಳಿ ಬಂದು ಮನಸ್ಸನ್ನು ಪ್ರಯತ್ನಪೂರ್ವಕ ಏಕಾಗ್ರಗೊಳಿಸಿ ಅವನು ಸಮಸ್ತ ದುಃಖಗಳನ್ನು ನಾಶ ಮಾಡುವ ಸಮಾಧಿಗೆ ಅಡರಿದನು. ಸಮಾಧಿಯಲ್ಲಿ ಅವನು ಅವಿನಾಶಿ ಸ್ವರೂಪವನ್ನು ದರ್ಶಿಸತೊಡಗಿದನು. ಹೀಗೆ ತ್ರಿಗುಣರಹಿತನಾದ ಆ ಭಗವಾನ್ ಶಿವನು ದೀರ್ಘಕಾಲದವರೆಗೆ ಸುಸ್ಥಿರ ಭಾವದಿಂದ ಸಮಾಧಿಯಲ್ಲೇ ಇದ್ದನು. ಆ ಪ್ರಭುವು ಸ್ವತಃ ಮಾಯೆಯ ಅಧಿಪತಿ ನಿರ್ವಿಕಾರ ಪರಬ್ರಹ್ಮನಾಗಿರುವನು. ಮತ್ತೆ ಅಸಂಖ್ಯ ವರ್ಷಗಳು ಕಳೆದು ಹೋದಾಗ ಅವನು ಸಮಾಧಿಯನ್ನು ಬಿಟ್ಟನು. ಅನಂತರ ನಡೆದ ಚರಿತ್ರೆಯನ್ನು ನಾನು ನಿನಗೆ ಹೇಳುತ್ತೇನೆ. ಭಗವಾನ್ ಶಿವನ ಹಣೆಯಿಂದ ಆಗ ಶ್ರಮಜನಿತವಾದ ಬೆವರಿನ ಒಂದು ಹನಿ ನೆಲಕ್ಕೆ ಬಿತ್ತು. ಕಾಲದಲ್ಲಿ ಅದು ಒಂದು ಶಿಶುವಾಗಿ ಪರಿಣಿತವಾಯಿತು. ಮುನಿಯೇ, ಆ ಬಾಲಕನಿಗೆ ನಾಲ್ಕು ಭುಜಗಳಿದ್ದು ಶರೀರದ ಕಾಂತಿಯು ಕೆಂಪಾಗಿತ್ತು ಹಾಗೂ ಮನೋಹರ ರೂಪವಿತ್ತು. ದಿವ್ಯ ಪ್ರಭೆಯಿಂದ ಹೊಳೆಯುತ್ತಿದ್ದ ಬಾಲಕನು ಅತ್ಯಂತ ದುಸ್ಸಹ ತೇಜ ಸಂಪನ್ನನಾಗಿದ್ದರು. ಆಗ ಲೋಕಾಚಾರ ಪರಾಯಣ ಪರಮೇಶ್ವರ ಶಿವನ ಮುಂದೆ ಸಾಧಾರಣ ಶಿಶುವಿನಂತೆ ಅಳತೊಡಗಿದನು. ಇದನ್ನು ನೋಡಿದ ಪೃಥ್ವೀದೇವಿಯು ಭಗವಾನ್ ಶಂಕರನ ಭಯದಿಂದ ಉತ್ತಮ ಬುದ್ಧಿಯಿಂದ ವಿಚಾರ ಮಾಡಿ ಸುಂದರ ಸ್ತ್ರೀಯಾಗಿ ಅಲ್ಲಿ ಪ್ರಕಟಳಾದಳು. ಅವಳು ಆ ಸುಂದರ ಬಾಲಕನನ್ನು ಕೂಡಲೇ ಎತ್ತಿ ಮಡಿಲಲ್ಲಿಟ್ಟುಕೊಂಡು ತನ್ನಲ್ಲಿ ಪ್ರಕಟವಾಗುವ ಹಾಲನ್ನೇ ಸ್ತನ್ಯವಾಗಿ ಅದಕ್ಕೆ ಕುಡಿಸತೊಡಗಿದಳು.
ಆಕೆಯು ಸ್ನೇಹದಿಂದ ಅದನ್ನು ಮುತ್ತಿಟ್ಟು ತನ್ನದೇ ಬಾಲಕನೆಂದರಿತು ನಗು ನಗುತ್ತಾ ಆಡಿಸತೊಡಗಿದಳು. ಪರಮೇಶ್ವರ ಶಿವನ ಹಿತವನ್ನು ಸಾಧಿಸುವ ಪೃಥಿವೀ ದೇವಿಯು ನಿಜ ಭಾವದಿಂದ ಸ್ವತಃ ಅದರ ತಾಯಿಯಾದಳು. ಜಗತ್ತನ್ನು ಸೃಷ್ಟಿಸುವ ಪರಮ ಕೌತುಕಿ ಹಾಗೂ ವಿದ್ವಾನ್ ಅಂತರ್ಯಾಮಿ ಶಂಭುವು ಆ ಚರಿತ್ರವನ್ನು ನೋಡಿ ನಕ್ಕು ಪೃಥಿವಿಯನ್ನು ಗುರುತಿಸಿ ಆಕೆಯಲ್ಲಿ ಹೇಳುತ್ತಾನೆ, ಧರಣಿ, ನೀನು ಧನ್ಯಳಾಗಿರುವೆ. ನನ್ನ ಪುತ್ರನನ್ನು ಪ್ರೇಮದಿಂದ ಪಾಲಿಸು. ಈ ಶ್ರೇಷ್ಠ ಶಿಶುವು ಮಹಾ ತೇಜಸ್ವಿ ಶಂಭುವಾದ ನನ್ನ ಬೆವರಿನಿಂದ ನಿನ್ನ ಮೇಲೆಯೇ ಉತ್ಪನ್ನನಾಗಿರುವನು. ವಸುಧೆ, ಈ ಪ್ರಿಯಕಾರಿ ಬಾಲಕನು ನನ್ನ ಬೆವರಿನಿಂದ ಪ್ರಕಟನಾಗಿದ್ದರು ನಿನ್ನ ಹೆಸರಿನಿಂದ ನಿನ್ನ ಪುತ್ರನೆಂದೇ ಖ್ಯಾತನಾಗುವನು. ಇವನು ಸದಾ ತ್ರಿವಿಧ ತಾಪಗಳಿಂದ ರಹಿತನಾಗುವನು. ಅತ್ಯಂತ ಗುಣವಂತನು, ಭೂಮಿಯನ್ನು ಕೊಡುವವನು ಆಗುವನು. ಇವನು ನನಗೂ ಸುಖವನ್ನು ಕೊಡುವನು. ನೀನು ಇವನನ್ನು ತನ್ನ ಅಭಿರುಚಿಗೆ ಅನುಸಾರವಾಗಿ ಗ್ರಹಣ ಮಾಡು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಭಗವಾನ್ ಶಿವನು ಸುಮ್ಮನಾದನು. ಅವನ ಹೃದಯದಲ್ಲಿ ವಿರಹದ ಪ್ರಭಾವವು ಸ್ವಲ್ಪ ಕಡಿಮೆಯಾಯಿತು. ಅವನಲ್ಲಿ ವಿರಹವಾದರೂ ಎಲ್ಲಿತ್ತು? ಅವನು ಲೋಕಾಚಾರವನ್ನಷ್ಟೇ ಪಾಲಿಸುತ್ತಿದ್ದನು. ವಾಸ್ತವವಾಗಿ ಸತ್ಪುರುಷರಿಗೆ ಪ್ರಿಯನಾದ ಶ್ರೀ ರುದ್ರದೇವನು ನಿರ್ವಿಕಾರ ಪರಮಾತ್ಮನೇ ಆಗಿದ್ದನು. ಶಿವನು ಮೇಲೆ ಹೇಳಿದ ಆಜ್ಞೆಯನ್ನು ಶಿರಸ ವಹಿಸಿ ನೊಂದಿಗೆ ಪೃಥಿವಿ ದೇವಿಯು ಶೀಘ್ರವಾಗಿ ತನ್ನ ಸ್ಥಾನಕ್ಕೆ ಹೊರಟು ಹೋದಳು. ಆಕೆಗೆ ಅತ್- ಆತ್ಯಂತಿಕವಾದಂತಹ ಸುಖವು ದೊರಕಿತು. ಆ ಬಾಲಕನು ಭೌಮ ಎಂಬ ಹೆಸರಿನಿಂದ, ಅಂದರೆ ಭೂಮಿಪುತ್ರ ಭೌಮ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಯುವಕನಾದಾಗ ಕಾಶಿಗೆ ಹೋಗಿ ಅಲ್ಲಿ ಅವನು ದೀರ್ಘಕಾಲದವರೆಗೆ ಭಗವಾನ್ ಶಂಕರನ ಸೇವೆ ಮಾಡಿದನು. ವಿಶ್ವನಾಥನ ಕೃಪೆಯಿಂದ ಗ್ರಹರ ಪದವಿಯನ್ನು ಪಡೆದು ಆ ಭೂಮಿಪುತ್ರನು ಕೂಡಲೇ ಶುಕ್ರಲೋಕಕ್ಕಿಂತಲೂ ಮೇಲೆ ಇರುವ ಶ್ರೇಷ್ಠ ದಿವ್ಯ ಲೋಕಕ್ಕೆ ಹೊರಟು ಹೋದನು. ಈ ರೀತಿಯಾಗಿ ಈ ಅಧ್ಯಾಯದಲ್ಲಿ ಮೇನಾ ಮತ್ತು ಹಿಮವಂತನ ಮಗಳಾದಂತಹ ಪಾರ್ವತಿಯ ಕುರಿತಾಗಿ ಹಿಮವಂತನು ಹಾಗೂ ಮೇನೆಯು ನಡೆಸುತ್ತಿರುವ ಚಿಂತನೆಯೊಂದಿಗೆ ಭಗವಾನ್ ಶಂಕರನಿಂದಲೇ ಇಂದು ಮಂಗಳಗ್ರಹವೆಂದು ಕರೆಸಿಕೊಳ್ಳಲ್ಪಡುತ್ತಿರುವಂತಹ ಪೃಥಿವಿಯ ಪುತ್ರನಾದಂತಹ ಪೃಥ್ವೀದೇವಿಯ ಪುತ್ರನಾದಂತಹ ಕುಜ ಅಥವಾ ಭೌಮನ ಉತ್ಪತ್ತಿಯಾದ ಪ್ರಸಂಗವನ್ನು ಹೇಳಲಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.